ஜம்கண்டியே ஷர் டானா போலீசரிந்த மோட்டார் சைக்கல் களரபந்தன ಹೌದು ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಅಪ್ಪ ಸಾಹೇಬ ಶಿವಮೂರ್ತಿ ಬಿರಾದರ್ ಕೋಷ್ಟೆ ಕಲ್ಲೆ ಜಮಖಂಡಿ ಇವರ ಠಾಣೆಗೆ ಹಾಜರಾಗಿ ನೀಡಿದ ಲಿಖಿತ ದೂರಿನಲ್ಲಿ ಜಮಖಂಡಿ ನಗರದ ಕುಂಚನೂರು ಸರ್ಕಲ್ ಹತ್ತಿರವಿರುವ ರೇಣುಕಾ ಬಾರ್ ಮುಂದೆ ತನ್ನ ಕಪ್ಪು ಬಣ್ಣದ ಹೀರೋ ಸ್ಪ್ಲೆಂಡರ್ ಪ್ಲಸ್ ಕಂಪನಿಯ ಮೋಟಾರ್ ಸೈಕಲ್ ನಂಬರ್ ಕಹರ್ಟಿ ಏಟ್ ಎಕ್ಸ್ ಟೂ ಏಟ್ ಟೂ ತ್ರೀ ಅದನ್ನ ಯಾರು ಕಳ್ಳರು ಕಳುವು ಮಾಡಿಕೊಂಡು ಹೋಗಿರುತ್ತಾರೆ ಅಂತ ನೀಡಿದ ಫಿರ್ಯಾದೆ ಮೇರೆಗೆ ಜಮಖಂಡಿಯ ಶಹರ್ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ ಐವತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದು ಕಲಂ ಮೂವತ್ತ್ ಮೂರರ ಕಲಂ ಮುನ್ನೂರ ಮೂರರ ಬಿಎನ್ಎಸ್ ಕಾಯ್ದೆಯಂತೆ ಪ್ರಕರಣ ಪ್ರಕರಣದಲ್ಲಿ ಕಳುವಾದ ಮೋಟಾರ್ ಸೈಕಲ್ ಹಾಗೂ ಆರೋಪಿಗಳನ್ನು ಪತ್ತೆ ಮಾಡಲು ಶ್ರೀ ಸಿದ್ಧಾರ್ಥ ಗೋಯಲ್ ಐಪಿಎಸ್ ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಜಿಲ್ಲೆ ಶ್ರೀ ಮಹಾಂತೇಶ್ವರ ಜಿದ್ದಿ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಅಪರಾಧ ವಲಯ ಶ್ರೀ ಎಶ್ ರೋಷನ್ ಜಮೀರ್ ಡಿಎಸ್ಪಿ ಜಮಖಂಡಿ ಅವರ ಮಾರ್ಗದರ್ಶನದಲ್ಲಿ ಶ್ರೀ ಮಲ್ಲಪ್ಪ ಮಡ್ಡಿ ಸಿಪಿಐ ಜಮಖಂಡಿ ಅವರ ನೇತೃತ್ವದಲ್ಲಿ ಅನಿಲ್ ಕುಂಬಾರ್ ಪಿಎಸ್ಐ ಶ್ರೀ ಎನ್ ಕೆ ಕಾಜ್ಗಾರ್ ಪಿಎಸ್ಐ ಅಪರಾಧ ವಲಯ ಸಿಬ್ಬಂದಿಗಳಾದ ಸಂಗಪ್ಪ ಕೋಟಿ ಪರಶುರಾಮ ಘಟ್ಗೆ ಪ್ರಕಾಶ್ ಉಸ್ಮಾನಿ ಮುತ್ತಪ್ಪ ಮಾಂಗ್ ಮಲ್ಲಿಕಾರ್ಜುನ ತಂಬಾಕದ್ ಸಿದ್ದು ಕಲಾಟೆ ನಾಗರಾಜ ಬಿಸಲದನಿ ಶಂಕರ್ ಆಸಂಗಿ ಐವಂ ಪೆಂಡಾರಿ ರಾಜಶೇಖರ ಮನಗುಳಿ ಸೇರಿದಂತೆ ತಂಡ ರಚನೆ ಮಾಡಿ ಕಾರ್ಯಾಚರಣೆ ಕೈಗೊಂಡು ಆಪಾದಿತನನ್ನ ಸಿದ್ದಪ್ಪ ಎಲ್ಲಪ್ಪ ಉಪ್ಲದನಿ ಸಾಕಿನಿ ನಾಮ ಹಂಚಲ್ ತಾಲೂಕು ಜಮಖಂಡಿ ತನಗೆ ವಶಕ್ಕೆ ಪಡೆದು ಆತನಿಂದ ಜಮಖಂಡಿಯ ಶರ ಠಾಣೆ ಹಾಗೂ ಜಮಖಂಡಿಯ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾದ ಅಂದಾಜು ಹತ್ತು ಲಕ್ಷ ಕಿಮ್ಮತ್ತಿನ ವಿವಿಧ ಕಂಪನಿಯ ಒಟ್ಟು ಇಪ್ಪತ್ತೆರಡು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡು ಆರೋಪಿ ತನಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತೆ ಈ ಕಾರ್ಯವೈಖರ್ಯವನ್ನ ಶ್ಲಾಘಿಸಿ ಸೂಕ್ತ ಬಹುಮಾನವನ್ನ ಘೋಷಿಸಿದ್ದಾರೆ ಸಿದ್ಧಾರ್ಥ ಗೋಯಲ್ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಜಿಲ್ಲೆ ವರದಿ ರವಿ ದೊಡಮನಿ ಕರ್ನಾಟಕ ನ್ಯೂಸ್ ಜಮಖಂಡಿ

ಟೌನ್ನಲ್ಲಿ ಮೋಟರ್ ಸೈಕಲ್ ಹಳುವಾದ ಬಗ್ಗೆ ನಮಗೆ ಒಂದು ಫಿರ್ಯಾದಿ ಬಂದಿತ್ತು ಆ ಫಿರ್ಯಾದಿಯನ್ನು ಆಧರಿಸಿ ಪ್ರಕರಣ ದಾಖಲಿಸಿಕೊಂಡು ನಂತರ ಈ ಕುರಿತು ಭಾಳಷ್ಟು ಜಮಖಂಡಿ ಮತ್ತು ಸುತ್ತಮುತ್ತಲ ಇದರಲ್ಲಿ ಮೋಟ್ರ್ ಸೈಕಲ್ಸ್ಗಳು ತೊಳುವಾದ ಬಗ್ಗೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಏನು ಅಪ್ರೇಟ್ಸ್ ಬಂದು ಪ್ರಕರಣ ದಾಖಲು ಮಾಡಿದ್ದಿಲ್ಲ ನಾವು ಅದರ ಅಂಗವಾಗಿ ನಾವು ಒಂದು ತಂಡವನ್ನು ಯಾರಿಗೆ ಮೈಸೂರು ಸಾಗಲು ಪ್ರತಾಪ್ ಜಯ ಸಹ ಮತ್ತು ನಾವು ಹಾಗೂ ನಮ್ಮ ಜಮಖಂಡಿ ಡಿ ಎಸ್ ಪಿ ರೋಷಣ್ ಅವರು ಸಿ ಪಿ ಐ ಮಡ್ಡಿರವರು ಅವರು ಪಿ ಎಸ್ ಐ ಅಂತ ಅನಿಲ್ ಕುಂಬಾರ್ ಮತ್ತು ರಾಜ್ಗಾರ್ ಇವರ ಇವರೆಲ್ಲರನ್ನೂ ಒಂದಷ್ಟು ನಾವೊಂದು ಇದು ಮಾಡಿ ಭಾಳಷ್ಟು ಬೈಕ್ಗಳು ಕಳುವಾದ ಬಗ್ಗೆ ಕೆಲವೊಂದು ಕಡೆ ಎಲ್ಲ ನಿಮಗೂ ಗೊತ್ತಿದೆ ಎಲ್ಲರೂ ಬಂದು ಎಫ್ ಐ ಆರ್ ಕೊಟ್ಟಿರೋದೆಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಅದು ಗಾಡಿ ಪತ್ತೆ ಮಾಡಿಕೊಂಡು ಅಥವಾ ಎಲ್ಲೋ ತೊಗೊಂಡು ಹೋಗಿ ಬಿಟ್ಟಿರ್ತಾರೋ ಅಥವಾ ಇವರೇ ಚಾವಿ ಹಾಕಿ ಮರೆತು ಬಿಟ್ಟಿರ್ತಾರೋ ಕೆಲವೊಂದು ಕಡೆ ಎಷ್ಟೋ ಸರಿ ಆ ಗಾಡಿನ ತೊಗೊಂಡು ಹೋದಂಥವರಾಗಿ ಅಥವಾ ಕಳು ಮಾಡೋವಂಥವ್ರು ಅಥವಾ ಇವಿಟ್ಟು ಎಷ್ಟೋ ಮರೆತಂಥ ಜಾಗಗಳು ಸಹಿತ ಭಾಳಷ್ಟು ಬಂದಾಗ ಅವಾಗ ಜನ ಅದನ್ನೆಲ್ಲ ಹೋಗಿ ಕೆಲವೊಮ್ಮೆ ಗಾಡಿ ಪು ಸಿಕ್ಕಿದೆ ಅಂತ ಅಂದ್ಕೊಂಡು ಬಂದು ಹೇಳಿರ್ತಾರೆ ಟ್ರ್ ಸಿದ್ಧೇ ಇದ್ದಂಥ ಸಂದರ್ಭದಲ್ಲಿ ನಾವು ಏನು ಕೊಟ್ಟಂಥ ಕಂಪ್ಲೇಂಟಲ್ಲಿ ನಾವು ಎಫ್ ಐ ಆರ್ ಮಾಡಿಕೊಂಡು ನೀವೊಂದು ಏನು ತಂಡ ರಚನೆ ಮಾಡಿದ್ದಿತ್ತು ಈ ತಂಡದಲ್ಲಿ ನಮ್ಮ ಎಲ್ಲ ನಮ್ಮ ಟ್ರೈಮ್ ಸ್ಟಾಫ್ ಆದಂಥ ಶ್ರೀತ ಸಂಗಪ್ಪ ಕೋಟಿ ದಕ್ಷರಾಮ್ ಘಾಟ್ಗೆ ಪ್ರಕಾಶ್ ಉಸ್ಮಯಿನ್ ಮುತ್ತಪ್ಪ ಮಾಂಗ್ ಮಲ್ಲಿಕಾರ್ಜುನ್ ತಂಬಾಕರ್ ಸಿದ್ದು ಕಲಾಟೆ ನಾಗರಾಜ್ ಬಸಲ್ದಿನ್ನಿ ಶಂಕರ್ ಅಸಂಗಿ ಐ ಎಂ ಪೆಂಡಾರಿ ರಾಜಶೇಖರ್ ಮಲಗ ಮಲಗೊಳ್ಳಿ ಇವನ್ನೆಲ್ಲ ಒಳಗೊಂಡಂತ ಈ ಒಂದು ನಮ್ಮ ತಂಡ ಇದ್ರ ಬಗ್ಗೆ ಭಾಳಷ್ಟು ಶ್ರಮಪಟ್ಟು ಇದರಲ್ಲಿ ಆರೋಪಿಯಾದಂಥ ಸಿದ್ದಪ್ಪ ಎಲ್ಲಪ್ಪ ಉಪ್ಪಲ್ದೀನಿ ಅಂತ ಈತ ಇನಾಮ್ ಹಂಚನಾಳ್ದವನು ಈತನ ಮೇಲೆ ಸಂಶಯದ ಮೇಲೆ ನಮ್ಮವರು ಆತನ ತಂದು ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಒಟ್ಟು ಇಪ್ಪತ್ತೆರಡು ಬೈಕ್ಸ್ಗಳು ಅವನ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ ಒಂದು ಇದರಲ್ಲಿ ಏನು ವಿಶೇಷ ಅಂತಂದರೆ ಏನು ಆರೋಪಿಯಾದಂಥ ಸಿದ್ದಪ್ಪ ಉಪ್ಪಲ್ದೀನಿ ಈತ ನಮ್ಮ ಭಾಳಷ್ಟು ಜನ ನಮ್ಮ ಪ ಪೊಲೀಸ್ ಆಫೀಸರ್ಸ್ ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೂ ಸಹ ಪಡೆದಿದ್ದಂಥವನ್ನೇ ಅವ್ನು ಯಾವ ರೀತಿ ಇದನ್ನು ಮಾಡ್ತಿದ್ದ ಅಂತಂದ್ರೆ ನಮ್ಮವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ಇದ್ದುಬಿಟ್ರೆ ನನ್ನ ಮೇಲೆ ಏನೋ ಸಂಶಯ ಬರೋದಿಲ್ಲ ಅಂತ ಅಂದ್ಕೊಂಡ್ಬಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಒಂದು ಸಹ ಒಂದು ಮಾ ಮಾತಾಡ್ಸೋದು ಮೇಲಾಡೋದು ಈ ಥರ ಒಂದು ಇದನ್ನು ಮಾಡ್ತಿದ್ದ ನಿಮಗೆಲ್ಲ ಗೊತ್ತೇ ಇದೆ ಆ ಥರ ಆ ಥರ ಯಾವ ಕಳ್ಳಾಯ್ತು ಅಂತ ಅವನು ಅಂಚು ದೂರ ಹೋಗ್ತಿತ್ತಾನ ಅವನು ಸೊ ಪೊಲೀಸ್ ಜೊತೆ ಅಂತ ಅವ್ನ ಮೇಲೆ ಯಾರು ಸಂಶಯ ಮಾಡಲಿಕ್ಕೆ ಹೋಗೋದಿಲ್ಲ ಸೊ ಆ ರೀತಿಯ ಒಂದು ಅವ್ನು ಎಮೋವನ್ನು ಬಳಸ್ಕೊಂಡು ಇದನ್ನು ಮಾಡ್ಕೊಂಡು ಹೋಗಿದ್ದ ನಮ್ಮವ್ರಿಗೆ ಅವನ ಮೇಲೆ ಸಂಶಯ ಬಂದು ಅದನ್ನು ತಂದು ವಿಚಾರಣೆಗೆ ಒಳಪಡಿಸಿದ ನಂತರ ಅವನ ಮೇಲೆ ಒಟ್ಟು ಇಪ್ಪತ್ತೆರಡು ಬೈಕ್ಗಳನ್ನು ಪತ್ತೆ ಮಾಡಿದೆ ಈ ಕೆಲಸವನ್ನು ನಮ್ಮ ಎಸ್ ಪಿ ಸಾಹೇಬರು ಸಹ ಬಹಳಷ್ಟು ಲಾಶಿಸಿದ್ದಾರೆ ಅದೇ ರೀತಿ ನಾವು ಸಹಿತ ಈ ಒಂದು ತಂಡವನ್ನು ನಾವು ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನೂ ಒಂದು ಅದು ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ ಸೊ ಇದೇ ರೀತಿ ಇನ್ನೂ ಸಹ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನಗರದಲ್ಲಿ ಇನ್ನು ಬೇರೆ ಯಾವುದೋ ಅಂತ ಒಂದು ಪ್ರಕರಣದಲ್ಲಿ ಅವನ್ನೆಲ್ಲ ಸಹ ಪತ್ತೆ ಮಾಡುವ ಪ್ರಯತ್ನ ಮಾಡ್ತೇವೆ ಅಂತ ಒಂದು ಸಂದರ್ಭ ಹೇಳಿ ಇದು ಮೊದಲು ಒಂದು ಏನು ಈಗಿನ ಸಹ ಇದರಲ್ಲೆಲ್ಲ ಈ ಮಳೆಗಾಲದಲ್ಲಾಗಲಿ ಮತ್ತು ಇದು ಹೋಗೋ ಅವರಿಗೆ ಸರಳ ಆಗೋಕ್ಕೆ ಪ್ಯಾಂಟನ್ನು ಏರಿಸಿಕೊಂಡು ಮೇಲೆ ಕಟ್ಕೊಂಡು ಶರ್ಟನ್ನು ಬಿಚ್ಚಿ ಅದನ್ನು ಹಿಂದೆ ಕಟ್ಕೊಂಡು ಆ ಒಂದು ಅವರಿಗೆ ಓಡೋದಕ್ಕಾಗಿ ಅಥವಾ ಎಲ್ಲ ಕಂಫರ್ಟ್ ಹತ್ತೋದಕ್ಕಾಗಿ ಇದಕ್ಕಾಗಲಿ ಒಂದು ಅನುಕೂಲತೆ ಅಂತ ಅಂದ್ಕೊಂಬಿಟ್ಟು ಆ ಥರ ಒಂದು ಇದನ್ನು ಇದನ್ನು ಇದ್ರು ಅದು ಬೇರೆ ಚಡ್ಡಿಗೆ ಹ್ಯಾಂಗ್ ಅಂದ್ಕೊಂಡಿದ್ದದ್ದೇ ಅದು ಅದು ಒಂದು ಏನೀಗಾಗಲೇ ಈ ಮೊದಲು ಬೇರೆ ಕಡೆ ಪತ್ತೆಯಾಗಿ ಸೊ ಆ ಚಡ್ಡಿ ಹಾಕ್ಕೊಂಡು ಓಡಾಡ್ಕೊಂಡು ಅಫೆನ್ಸ್ ಮಾಡ್ತಾ ಇದ್ರು ಅಂತ ಅನ್ನೋ ಸೋದಾಗ ಆ ಒಂದು ಇದು ಬಂತು ಸೊ ಹೀಗಾಗಿಲ್ಲ ಬಂದಂಥವ್ರಲ್ಲರ ಅದೇ ಗ್ಯಾಂಗ್ ಅವ್ರೆ ಅಂದ್ಕೊಂಡು ಏನು ಹೇಳೋಕ್ಕಿಲ್ಲ ಬಟ್ ಈ ಒಂದು ಸಂದರ್ಭದಲ್ಲಿ ಏನು ಈಗಾಗಲೇ ನಾವು ಮುದೋದಲ್ಲಾದಂಥ ಒಂದು ಇದರಲ್ಲಿ ಅವ್ರೇನು ಕಂಡು ಬಂದಿದ್ದಿತ್ತು ಆ ಗ್ಯಾಂಗಿಗೆ ಸಂಬಂಧಪಟ್ಟವ್ರು ಇಲ್ಲೋ ಅಂತ ಅಂತದ್ರ ಬಗ್ಗೆ ನಾವು ಅಡ್ಡಿಗೇಡಿ ನಾವು ಇದು ಮಾಡ್ತಾ ಇದ್ದೇವೆ ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಏನಾಗಿದೆ ಕಳ್ಳರು ಸಹ ಈ ಒಂದು ಸಂದರ್ಭನ ಉಪಯೋಗ ಮಾಡ್ಕೊತಾರೆ ಈಗೆಲ್ಲ ತಮಗೆಲ್ಲ ಗೊತ್ತಿದೆ ಪ್ರತಿಯೊಂದು ಗಣೇಶ ಹಬ್ಬ ಆಗಲಿ ಅಥವಾ ಮತ್ತು ಈದ್ ಮುಲಾದ್ ಹಬ್ಬ ಎರಡು ಒಟ್ಟಿಗೆ ಬಂದಿದ್ದಾವೆ ಸೊ ಎಲ್ಲವನ್ನ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರು ಆ ಕಡೆಗೆ ಅವರ ಒಂದು ಗಮನ ಈ ಬಂದೋಬಸ್ತ್ ಕಡೆಗೆ ಇಂಥ ಕಡೆ ಹೋಗಿರೋದ್ರಿಂದ ಇಂಥ ಒಂದು ಅವಕಾಶ ಇದು ಮಾಡಿಕೊಂಡು ಅವ್ರು ಏನು ಮಾಡ್ತಿದ್ದಾರೆ ಆದರೂ ಸಹಿತ ನಾವು ಅದ್ರ ಬಗ್ಗೆ ಈಗಾಗಲೇ ನಮ್ಮ ಒಂದು ಮುಗೋಳದ ಒಂದು ಡಿ ಎಸ್ ಒಂದು ನೇತೃತ್ವದಲ್ಲೇ ಒಂದು ಒಂದು ಮಾಡಿದ್ದಿದೆ ಸೊ ಈಗಾಗಲೇ ಅದು ಅದರಲ್ಲಿ ಆ ಕ ಅದರಲ್ಲಿ ಕಾರ್ಯತಂತ್ರ ಗಣಪತಿ ಮುಗಿದ ನಂತರ ಫುಲ್ ಹೆಚ್ಚಾಗಿ ಅದ್ರ ಬಗ್ಗೆ ಅದನ್ನು